ಸೊ ನೋಡ್ತಾ ಇರ್ಬೋದು, DBoss Darshan ಅವರು ಕೂಡ Abhimanyu ಆನೆನ ಮೀಟ್ ಆಗಿದ್ದಾರೆ. ಕ್ಯಾಪ್ಟನ್ AK-47 Abhimanyu ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ, ನೆಚ್ಚಿನ ಆನೆ ಅಂತ ಹೇಳ್ಬೋದು. ದಸರಾದಲ್ಲಿಯೂ ಕೂಡ ಕಣ್ಮರೆ ಸೆಳೆದಂಥ ಒಂದು ಆನೆ ಮತ್ತು ಕುಮ್ಕಿ ಸ್ಪೆಷಲಿಸ್ಟ್, ಸಾಕಷ್ಟು ಕಾರ್ಯಾಚರಣೆ ಮಾಡಿದಂಥ ಆನೆ. ಸದ್ಯಕ್ಕೆ ಮದವು ಕೂಡ ಈಗ ಕಡಿಮೆ ಆಗಿದೆ. ಆದ ಕಾರಣ ಪರ್ಮಿಷನನ್ನು ತಗೊಂಡು ಡಿಬಾಸ್ ಅವರು, ವಿಜಯಲಕ್ಷ್ಮಿ ಅವರು ಮತ್ತು ಮಗ ವಿನೇಶ್ ಮೂರು ಜನ ಕೂಡ ಹೋಗಿ ವಸಂತ್ ಅವರನ್ನು ಕೂಡ ಮೀಟ್ ಮಾಡಿ ಯೋಗಕ್ಷೇಮ ವಿಚಾರಿಸಿ ಆನೆಯನ್ನು ಕೂಡ ನೋಡಿ ಭೇಟಿಯಾಗಿ ಫೋಟೋವನ್ನು ಕೂಡ ಕ್ಲಿಕ್ಕಿಸಿದ್ದಾರೆ. ಸೊ ಈ ಒಂದು ಫೋಟೋ 3 ದಿವಸದ ಹಿಂದೆ ಅಷ್ಟೇ ಅವರು ಮತ್ತಿಗೋಡ್ಗೆ ಹೋಗಿದ್ದು. ಮೊನ್ನೆ ತಾನೇ ವಿಜಯಲಕ್ಷ್ಮಿ ಅವರು ಒಂದು ಪ್ರತ್ಯೇಕವಾದಂಥ ಫೋಟೋ ಹಾಕಿರ್ತಾರೆ. ಇವತ್ತು ಫ್ಯಾಮಿಲಿ ಫೋಟೋವನ್ನು Abhimanyu ಜೊತೆಗೆ ಹಾಕ್ತಾರೆ. ತುಂಬ ಅಂದರೆ ಜನ ಇಷ್ಟಪಡ್ತಾರೆ, ಎಲ್ಲರೂ ಕೂಡ ಖುಷಿ ಪಡ್ತಾರೆ ಒಂದು ಫೋಟೋನ ನೋಡಿ. Abhimanyuಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ ಸ್ಟಾರ್ಸ್ಗಳು ಕೂಡ Abhimanyuನ ಇಷ್ಟಪಡ್ತಾರೆ. ಸಿಕ್ಕಾಪಟ್ಟೆ ಜನ Abhimanyuನ ಹೋಗಿ ಮೀಟ್ ಮಾಡಿ ಫೋಟೋವನ್ನು ಕೂಡ ಕ್ಲಿಕ್ಕಿಸಿರ್ತಾರೆ. ಅದರಲ್ಲಿ DBoss Darshan ಅವರು ಕೂಡ ಅಷ್ಟೇ ಫೋಟೋವನ್ನು ಶೇರ್ ಮಾಡಿಕೊಂಡಿದ್ದು ತುಂಬಾ ಚೆನ್ನಾಗಿ ಕೂಡ ಕ್ಲಿಕ್ಕಿಸಿದ್ದಾರೆ ಅಂತಲೇ ಹೇಳ್ಬೋದು. ವಸಂತ್ ಅವರು ಕೂಡ ಮಧ್ಯದಲ್ಲಿ ನಿಂತ್ಕೊಂಡಿರ್ತಾರೆ. ಮೇಲ್ಗಡೆ ವಸಂತ್ ಅವರ ಮಗ ಆಕಾಶ್ ಅವರು ಇರ್ತಾರೆ. ಆ ಕಡೆ ಈ ಕಡೆ DBoss Darshan ಅವರು, ವಿಜಯಲಕ್ಷ್ಮಿ ಅವರು, ಮಗ ವಿನೀಶ್ ಅವರು ಕೂಡ ಇರ್ತಾರೆ. ತುಂಬಾ ಚೆನ್ನಾಗಿರುವಂಥ ಫೋಟೋ ಅಂತಲೇ ಹೇಳ್ಬೋದು. ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಅಷ್ಟೇ ಪ್ರಾಣಿಗಳು ಅಂದರೆ ತುಂಬಾ ಇಷ್ಟ. ಇನ್ನು ಡಿಬಾಸ್ ಅವರ ಬಗ್ಗೆ ಹೇಳೋದೇ ಬೇಕಿಲ್ಲ, ಪ್ರತಿಯೊಂದು ಪ್ರಾಣಿಗಳನ್ನು ಕೂಡ ತಮ್ಮ ಒಂದು ಫಾರ್ಮ್ ಹೌಸ್ನಲ್ಲಿ ಸಾಕಿದ್ದಾರೆ. ಆನೆಗಳ ಮೇಲೆ ಹೆಚ್ಚು ಒಲವು. ಅರ್ಜುನ ಆನೆ ಇದ್ದಂಥ ಟೈಮ್ಲು ಕೂಡ ಅಷ್ಟೇ ಬಳ್ಳೆ ಶಿಬಿರಕ್ಕೆ ಹೋಗಿ ಅಲ್ಲೂ ಕೂಡ ಆನೆನ ನೋಡಿ ಮೀಟ್ ಮಾಡಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಂಡಿದ್ರು. ಮತ್ತು ಸಾಕಷ್ಟು ಕಾಡು ಪ್ರಾಣಿಗಳನ್ನು ಒಂದು ಝೂನಲ್ಲಿ ದತ್ತುವನ್ನು ಕೂಡ ಪಡೆದುಕೊಂಡಂಥ ಕಾರ್ಯಕ್ರಮಗಳೆಲ್ಲವೂ ಕೂಡ ನೋಡಿರ್ತೀವಿ. ಮತ್ತು ಈಗ ಡಿಬಾಸ್ ಅವರು Abhimanyuನು ಕೂಡ ತುಂಬಾ ಇಷ್ಟಪಡ್ತಾರೆ. ಅರ್ಜುನ ಇಲ್ಲವಾದ ಬಳಿಕ ಡಿಬಾಸ್ ಅವರು ಕೂಡ ತುಂಬಾ ನೋವನ್ನು ತಿಂತಾ ಇದ್ರು. ಈಗ Abhimanyu ಇದೆಯಲ್ಲ, Abhimanyu ನೆಚ್ಚಿನ ಫೇವರೇಟ್ ಆನೆ ಅಂತ ಡಿಬಾಸ್ ಅವರಿಗೆ ಫೋಟೋವನ್ನು ತೆಗೆಸ್ಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕಿದ್ದು ತುಂಬ ಜನ ಕೂಡ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಿಮಗೂ ಕೂಡ ಇಷ್ಟನ ಕ್ಯಾಪ್ಟನ್ Abhimanyu? ತಪ್ಪದೆ ಕಮೆಂಟ್.